Brand ಬೆಂಗಳೂರಿನ ರಸ್ತೆ ನರಕದ ಬಗ್ಗೆ ಟಿವಿ ನೈನ್ ಏನ್ ರೋಡ್ ಗುರು ಅಭಿಯಾನ ಮಾಡ್ತಾ ಇದೆ. ಸರ್ಕಾರ ಕೂಡ ಎಚ್ಚೆತ್ತುಕೊಂಡು ಹಣ ಬಿಡುಗಡೆ ಮಾಡುವಂತ ಭರವಸೆಯನ್ನು ನೀಡಿದ್ರೂ ಕೂಡ ಕೆಲಸವಾಗ್ತಿಲ್ಲ. ಹೀಗಾಗಿ ಪುಟ್ಟ ಪುಟ್ಟ ಮಕ್ಕಳು ಪಿಎಂ ಸಿಎಂಗೆ ಪತ್ರವನ್ನು ಬರೆದಿದ್ದಾರೆ.
ಏನಕ್ಕಂದ್ರೆ ಪಾ ಫುಲ್ ರೋಡೇ ಕಿತ್ತೋಗ್ಬಿಟ್ಟಿದೆ.
ಇದು ಬ್ರಾಂಡ್ ಬೆಂಗಳೂರಿನ ಗ್ರೇಟರ್ ಬೆಂಗಳೂರಿನ ರಸ್ತೆ ಗುಂಡಿಗಳ ಬಗ್ಗೆ ಪುಟ್ಟ ಪುಟ್ಟ ಮಕ್ಕಳೇ ತಮ್ಮ ತೊದಲು ನುಡಿಯಲ್ಲೇ ಹೊರಹಾಕುತ್ತಿರುವ ಆಕ್ರೋಶ. ಇದೇ ಮಕ್ಕಳು ಇಂದು ತಮ್ಮ ಪೋಷಕರ ಜೊತೆ ಸೇರಿ ಕಿತ್ತೋದ ರಸ್ತೆಯನ್ನ ಸರಿಪಡಿಸುವಂತೆ ಆಗ್ರಹಿಸಿ ಪ್ರತಿಭಟನೆ ನಡೆಸಿವೆ.
ಗುಂಡಿ ಮುಚ್ಚಬೇಕು.
ಬೇಡ ಬೇಡ ಗುಂಡಿ ಬೇಡ ಬೇಡ ಗುಂಡಿ ಬೇಡ. ಅಷ್ಟೇ ಅಲ್ಲ, ಪ್ರಧಾನಿ ನರೇಂದ್ರ ಮೋದಿ ಸಿಎಂ ಸಿದ್ದರಾಮಯ್ಯಗೆ ಪತ್ರ ಬರೆದು, ಮೋದಿ ತಾತ, ಸಿದ್ದರಾಮಯ್ಯ ತಾತ, ನಮ್ ರೋಡ್ ಹಿಂಗ್ಯಾಕಿದೆ, ನಮ್ಮ ಅಪ್ಪ ಅಮ್ಮ ಟ್ಯಾಕ್ಸ್ ಕಟ್ತಾ ಇದ್ರು ರೋಡ್ ಇಷ್ಟು ಹದಗೆಟ್ಟಿವೆ, ಯಾವಾಗ ರಸ್ತೆ ಸರಿ ಮಾಡ್ತೀರಾ ಅಂತ ಪ್ರಶ್ನಿಸಿವೆ.
ಮೋದಿ ತಾತ, ಸಿದ್ದರಾಮಯ್ಯ ತಾತ, ನಮ್ ರೋಡ್ ಹೀಗೆ ಯಾಕಿದೆ? ಎಲ್ಲಿ ನೋಡಿದ್ರೂ ಗುಂಡಿ, ಕಲ್ಲು, ಮಣ್ಣು ತುಂಬಿದೆ. ಅಪ್ಪ ಟ್ಯಾಕ್ಸ್ ಕಟ್ತಾರೆ, ಅಮ್ಮನೂ ಟ್ಯಾಕ್ಸ್ ಕಟ್ತಾರೆ, ಆದ್ರೂ ನಮ್ ರೋಡ್ ಹೀಗೆ ಯಾಕಿದೆ? ಎಲ್ಲಿ ನೋಡಿದ್ರೂ ಗುಂಡಿ, ಕಲ್ಲು, ಮಣ್ಣು ತುಂಬಿದೆ. ಅಂಗಡಿಲಿ ಸಾಮಾನು ತಗೊಂಡರೂ ಟ್ಯಾಕ್ಸ್, ಕೇಕ್ ತಗೊಂಡ್ರೂ ಟ್ಯಾಕ್ಸ್, ಆದ್ರೂ ನಮ್ ರೋಡ್ ಹೀಗೆ ಯಾಕಿದೆ? ನಮ್ ರೋಡ್ ಯಾವಾಗ ಸರಿ ಮಾಡ್ತೀರಾ?
ಬೆಂಗಳೂರಿನ ಕನಕಪುರ ರಸ್ತೆಯಲ್ಲಿರುವ ತಲಘಟ್ಟಪುರ ಬಳಿಯ ನ್ಯಾಯಾಂಗ ಬಡಾವಣೆ ಸುತ್ತಲಿನ ರಸ್ತೆಗಳು ಅಧ್ವಾನ ಎದ್ದು ಹೋಗಿವೆ. ನ್ಯಾಯಾಧೀಶರು, ಸರ್ಕಾರದ ಉನ್ನತ ಅಧಿಕಾರಿಗಳು, ಐಎಎಸ್ ಅಧಿಕಾರಿಗಳು ಹೆಚ್ಚಾಗಿ ವಾಸವಾಗಿರೋ ಈ ಪ್ರತಿಷ್ಠಿತ ಬಡಾವಣೆಯಲ್ಲೇ ಇಂಥ ಸ್ಥಿತಿ ಇದೆ ಅಂದ್ರೆ ಉಳಿದ ಕಡೆ ಹೇಗಿರಬೇಡ, ನೀವೇ ಊಹಿಸಿ. ಹೀಗಾಗಿ ರಸ್ತೆ ಸರಿಪಡಿಸದ ಅಧಿಕಾರಿಗಳ ವಿರುದ್ಧ ಇಲ್ಲಿನ ನಿವಾಸಿಗಳು ಪ್ರತಿಭಟನೆ ನಡೆಸಿದ್ದು, ಪುಟ್ಟ ಪುಟ್ಟ ಮಕ್ಕಳು ಆಕ್ರೋಶ ಹೊರಹಾಕಿವೆ.
ಒಂದ್ ದಿವಸ ಬಸ್ಸಿಂದ ಬರೋವಾಗ ನಾನು ಇಲ್ಲಿ ತೊಟ್ಟಿಗೆ ಇಲ್ಲಿ ಬಿದ್ದು ಇಲ್ಲಿ ರಕ್ತ ಎಲ್ಲ ಬರ್ಸ್ಕೊಂಡು ಕಟ್ಟೆಲ್ಲ ಆಗೋಗಿತ್ತು. ಪತ್ರ ಏನ್ ಬರ್ದಿದೀವಿ ಅಂತ, ಈ ರೋ ಈ ರೋಡ್ ಸರಿ, ಟ್ಯಾಕ್ಸ್ ಕಟ್ತೀವಲ್ಲ, ಸೊ ಈ ರೋಡ್ ಒಂಚೂರು ಸರಿ ಮಾಡಿಕೊಟ್ರೆ ಆಮೇಲೆ ಒಂದು ಟಾರ್ ಹಾಕಿಸಿದ್ರೆ ಸಾಕು ಅಂತ.
ವಿಷಯ ಅಂದ್ರೆ ಇದೇ ರಸ್ತೆ ಅವ್ಯವಸ್ಥೆಯ ಕುರಿತು ವರದಿ ಮಾಡಲು ತೆರಳಿದ್ದಾಗ ಕೆಳಗೆ ಬಿದ್ದ ಬೈಕ್ ಸವಾರರೊಬ್ಬರನ್ನ ಜನರು ಮೇಲಕ್ಕೆತ್ತಿದ್ದ ದೃಶ್ಯ ಟಿವಿ ನೈನ್ ಕ್ಯಾಮೆರಾದಲ್ಲೇ ಸೆರೆಯಾಗಿತ್ತು.
ವಾಹನ ಸವಾರರು ಸ್ಕಿಡ್ ಆಗಿ ಕೆಳಗೆ ಬಿದ್ದಿರುವಂತದ್ದು. ಆ ವಾಹನ ಸವಾರರನ್ನ ಈಗಾಗಲೇ ಕೂಡ ಅಕ್ಕಪಕ್ಕದಲ್ಲಿದ್ದಂಥವ್ರು ಮೇಲಕ್ಕೆತ್ತಿ ಅವರನ್ನ ರಕ್ಷಣೆ ಮಾಡ್ಲಿಕ್ಕೆ ಮುಂದಾಗಿದ್ದಾರೆ.
ಅಲ್ಲ, ಮಳೆ ಬಂದರೆ ಇಲ್ಲಿ ರೋಡೇ ಗೊತ್ತಾಗಲ್ಲ, ರೋಡ್ ಯಾವುದು ಹೊಂಡ ಯಾವುದು ಗೊತ್ತಾಗಲ್ಲ, ಆ ಥರ ಸಿಚುವೇಶನ್ ಇದೆ ಇಲ್ಲಿ.
ಒಂದ್ ಕಡೆ ಪುಟ್ಟ ಪುಟ್ಟ ಮಕ್ಕಳು ಪ್ರತಿಭಟನೆ ಮಾಡಿ ಪ್ರಧಾನಿ ಸಿಎಂಗೆ ಪತ್ರ ಬರೆದಿದ್ರೆ, ಇನ್ನೊಂದ್ ಕಡೆ ಮೂವರು ವಿದ್ಯಾರ್ಥಿನಿಯರು ಶಾಲಾ ಬಸ್ನಲ್ಲೇ ಕೂತು ರಸ್ತೆಗಳ ಅವ್ಯವಸ್ಥೆಯನ್ನ ಬಿಚ್ಚಿಟ್ಟಿದ್ದಾರೆ. ಸೆಲ್ಫಿ ವಿಡಿಯೋ ಮಾಡುವಾಗ ಗುಂಡಿಗಳಿಂದಾಗಿ ಬಸ್ ಓಲಾಡಿದ್ದು, ಮೊಬೈಲ್ ಕೈಯಿಂದ ಬೀಳುವಷ್ಟರ ಮಟ್ಟಿಗೆ ರಸ್ತೆ ಅಧ್ವಾನ ಎದ್ದಿವೆ.
And we're currently Stuck in traffic. We live around fourteen kilometers away from school. And in the mornings with minimal traffic. <laughs> I promise I didn't fake that. These are actually the roads of Bangalore.
ಈ ಬಗ್ಗೆ ಪ್ರತಿಕ್ರಿಯೆ ನೀಡಿರುವ ಡಿಸಿಎಂ ಡಿಕೆ ಎಲ್ಲ ಗುಂಡಿಗಳನ್ನ ಮುಚ್ಚಲು ಅಧಿಕಾರಿಗಳಿಗೆ ಸೂಚನೆ ನೀಡಿರುವುದಾಗಿ ಹೇಳಿದ್ದಾರೆ.
ಎಲ್ಲ ಪಾಟ್ಹೋಲ್ನ ಕಂಪ್ಲೀಟ್ ಯಾವ ಟೈಮಲ್ಲಿ ಮುಚ್ಚಿರಿ ಅಂತೇಳಿ ಅವ್ರಿಗೆಲ್ಲ ಟೈಮಿಂಗ್ ಕೊಟ್ಟಿದ್ದೀನಿ. ಅವರು ಇವತ್ತೆಲ್ಲ ನಾನು ಅವ್ರಿಗೆ ಹೇಳಿದ್ದೀನಿ, ನಾಳೆ ಎಲ್ಲ ಕಂಪ್ಲೀಟ್ ಮಾತಾಡ್ಬಿಟ್ಟು ರೈಟಿಂಗಲ್ಲಿ ಕೊಡಬೇಕು ಅಂತ ಹೇಳಿದ್ದೀನಿ.
ಇಂಥ ವಾರ್ನಿಂಗ್ಗಳನ್ನ ಈ ಹಿಂದೆಯೂ ಕೊಟ್ಟಿದ್ದಾಗಿದೆ. ರಸ್ತೆಗೆ ಡಾಂಬರ್ ಬಿದ್ದಷ್ಟೇ ವೇಗವಾಗಿ ಕಿತ್ತು ಹೋಗಿವೆ. ಶಾಶ್ವತವಾಗಿ ಪರಿಹಾರ ಕೊಡಿ ಅಂತ ಬೆಂಗಳೂರಿನ ಜನರು ಕೇಳ್ತಿದ್ದಾರೆ. Kiran Surya, T V nine, Bengaluru.